ಸರ್, ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ಸರ್, ಇವಾಗ ರಂಗಸಮುದ್ರ ಸಿನಿಮಾನೇ ತೊಗೊಂಡ್ರೆ ಒಂದು ಹಳ್ಳಿ ಬ್ಯಾಕ್ಗ್ರೌಂಡಲ್ಲಿ ನಡೆಯುವಂಥ ಒಂದು ಕತೆ. ಹಳ್ಳಿ ಜನಗಳು ಅಂದ ತಕ್ಷಣ ನಮಗೆ ಜೀವನದ ಸ್ವಲ್ಪ ಮೌಲ್ಯಗಳು ಅದೆಲ್ಲ ನೆನಪಾಗ್ಬಿಡುತ್ತೆ. ಹಾಗೆ ಅಪ್ಪಾಜಿಯವರು ಕೂಡ ರಿಯಲ್ ಲೈಫಲ್ಲಿ ತುಂಬ ಮೌಲ್ಯಗಳನ್ನ ಇಟ್ಕೊಂಡಿದ್ರು. ಮತ್ತು ಈಗಿನ ಜನ್ರೇಷನಲ್ಲಿ ನಾವು ಅದನ್ನು ಸ್ವಲ್ಪ ಕಡಿಮೆ ನೋಡ್ತೀವಿ ಅಂತ ಅನಿಸುತ್ತೆ ಎಲ್ಲೋ ಒಂದು ಕಡೆ. ತುಂಬ ದುರಭ್ಯಾಸಗಳಿರ್ಬೋದು ಅಥವಾ ಹೊರಗಡೆ ಪಬ್ಲಿಕಲ್ಲಿ ನಡ್ಕೊಳ್ಳೋ ರೀತಿ ಇರ್ಬೋದು, ಎಲ್ಲ ತುಂಬ ಚೇಂಜ್ ಆಗೋಗಿದೆ ಆವಾಗ ಅವರಿದ್ದಿದ್ದಕ್ಕೂ ಈಗಿರೋ ಕಾಲಕ್ಕೂ. ಅದನ್ನು ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ ಸರ್? ಈಗಿನ ಜನ್ರೇಷನ್ಗೆ ನಾವು ಹೇಗೆ ಅವ್ರ ಮೌಲ್ಯಗಳನ್ನ ತುಂಬಬಹುದು ಅಂತ ಅನಿಸುತ್ತೆ?
ಅದು ಬರಬೇಕಮ್ಮ, ಹಿರಿಯರು ತುಂಬಬೇಕು. ಸಿನಿಮಾಗಳು ಎಲ್ಲ ಸಿನಿಮಾಗಳು ಹೇಳೋಕ್ಕಾಗಲ್ಲ, ಅದಕ್ಕೆ ಆದಂಥ ಅನುಗುಣವಾಗಿರೋಂಥ ಕೆಲವು ಸಿನಿಮಾಗಳು ಬಂದು ಹೇಳಬೇಕು. ಪುಸ್ತಕಗಳಿದ್ದಾವೆ, ತಗೊಂಡು ಹೋಗ್ತಾ ಇದ್ವಿ, ಯಾರೂ ಮರ್ತಿಲ್ಲಮ್ಮ. ಈಗ ನಾವು ಇವತ್ತು ನಮ್ಮೂರಿಗೆ ಹೋಗ್ತೀವಿ, ಇವತ್ತು ಅಲ್ಲಿ ಗದ್ದೆ ಹತ್ರ ಉಳ್ತೀವಿ ನಾವು, ಅಲ್ಲೆಲ್ಲ ಮಾ ಕೆಲಸ ಮಾಡ್ತೀವಿ, ನೋಡ್ತೀವಿ, ಎತ್ತಿನ ಗಾಡೀಲಿ ಓಡಾಡ್ತೀವಿ. ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಮೂಲ ಹಳ್ಳಿ ಇದ್ದೇ ಇರುತ್ತೆ. ಸಿಟಿಲೇ ಹುಟ್ಟಿದ್ರೂ ನಮ್ಮದು ಮೂಲ ಬಂದ್ಬಿಟ್ಟು ಒಂದು ಹಳ್ಳಿ ಇದೆ ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ.
ಹೌದು, ನಿಜ. ಈಗ ಕಂಪೇರ್ ಟು ಅದರ್ ನಿಮ್ಮ ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿ ಆಗಿರ್ಬೋದು, ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಅಪ್ಪಾಜಿಯವ್ರ ಜೊತೆ ನೀವೇ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀರಾ. ಸೊ ನಿಮಗೆ ಹೇಗಿತ್ತು ನಿಮ್ಮ ಚೈಲ್ಡ್ಹುಡ್ ನೆನಪುಗಳನ್ನ ಒಂದೆರಡು ಅವ್ರ ಜೊತೆ ಶೂಟಿಂಗ್ ಟೈಮಲ್ಲಾಗಲಿ ಅಥವಾ ಮನೇಲಿದ್ದಾಗಲಿ ಶೇರ್ ಮಾಡ್ಕೊಳ್ಳೋದಾದ್ರೆ ಏನು ನೆನಪಿಸ್ಕೊಳ್ತೀರಾ?
ಅವರು ಮಕ್ಕಳ ಜೊತೆ ಮಕ್ಕಳಾಗಿರೋರಮ್ಮ. ಅವರು ಬೇರೆ ಏನೂ ಮಾತಾಡ್ತಿಲ್ಲ. ಏನು ಊಟ ಮಾಡಿದ್ರು, ಮನೇಲಿ ಏನು ಅಡುಗೆ ಮಾಡಿದ್ದಾರೆ, ಹೋಟ್ಲಿಗೆ ಕರ್ಕೊಂಡೋಗೋರು, ಬೀಚಿಗೆ ಕರ್ಕೊಂಡೋಗೋರು, ಎಲ್ಲ ಮದ್ರಾಸಲ್ಲಿದ್ವಿ. ಆಮೇಲೆ ಸುಮಾರು ಮಕ್ಕಳು, ಇಪ್ಪ ಮೂವತ್ತೈದು ಜನ ಮಕ್ಕಳಿದ್ವಿ. ಅವರ ಅವರ ತಂಗಿ ಮಕ್ಕಳು, ತಮ್ಮನ ಮಕ್ಕಳೆಲ್ಲ ಎಲ್ಲರೂ ಒಂದೇ ಥರ ನೋಡೋರು. ನನ್ನ ಮಕ್ಕಳು ಸೆಪ್ರೇಟಾಗಿ ನೋಡ್ತಿರ್ಲಿಲ್ಲ, ಎಲ್ಲರನ್ನೂ ಒಂದೇ ಥರ, ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ವಿ, ಒಂದೇ ಮನೇಲೆಲ್ಲ ಒಟ್ಟಿಗೆ ಊಟ ಊಟ ಮಾಡ್ತಿದ್ವಿ. ಒಂದು ನಮ್ಮ ಮೂರು ರೂಮಲ್ಲಿ ಎಲ್ಲರೂ ಒಟ್ಟಿಗೆ ಇರ್ತಿದ್ವಿ. ನಮ್ಮ ತಂದೆ ಬೆಡ್ರೂಮ್ ಅಂತ ಸೆಪ್ರೇಟ್ ಇರಲೇ ಇಲ್ಲ,
ಫುಲ್ಲು ಜಾಯಿಂಟ್ ಫ್ಯಾಮಿಲಿ ಥರನೇ ಪೂರ್ತಿ ಎಲ್ಲ.
ಎಲ್ಲ ಜೊತೆಗೇ ಇದ್ವಿ. ಈ ಒಂದು ಬದುಕು ನನಗೆ ತುಂಬ ಇಷ್ಟ ಆಯಿತು. ಅದ್ರ ಮೌಲ್ಯಗಳು ನಮ್ಗೆ ಇವತ್ತು ಅರ್ಥ ಆಗ್ತಿದೆ.
ಹೌದು. ಈಗ ಅಪ್ಪು ಸರ್ ವಿಷಯಕ್ಕೆ ಬರೋದಾದರೆ ಈ ಸಿನಿಮಾದಲ್ಲೂ ಕೂಡ ಆಲ್ಮೋಸ್ಟ್ ಜೊತೆಗೆ ನಟಿಸಿದ್ದೀರಾ ಅಂತ ಕೂಡ ಹೇಳ್ಬೋದು. ಹಾಗೆ ಅವ್ರು ನಿಮ್ಮ ಕೈಲಿರೋ ಫೋಟೋ ನೋಡಿದ್ರೆ, ಅಪ್ಪು ಸರ್ ಫೋಟೋ ನೋಡಿದ್ರೆ ಅವರು ಬಾಲ್ಯದಲ್ಲಿದ್ರಲ್ಲ ಆ ಫೋಟೋನೇ ಇರುತ್ತೆ. ಅದನ್ನು ನಾವು ವಾಪಸ್ ರಿವೈಂಡ್ ಮಾಡಿ ನೆನಪಿಸ್ಕೊಳ್ಳೋದಾದ್ರೆ, ನೀವು ಮತ್ತು ಅಪ್ಪು ಸರ್ ಚೆನ್ನೈಲಿ ಒಂದೇ ಸ್ಕೂಲಲ್ಲೆಲ್ಲ ಓದಬೇಕಾದ್ರೆ ಅವರು ಇನ್ನೂ ತುಂಬ ಪುಟ್ಟ ಮಗು ಅವಾಗ, ನೀವು ಅವ್ರ ಅಣ್ಣ ಆಗಿ ಹೇಗಿರ್ತಿತ್ತು ನಿಮ್ಮ ಬಾಂಧವ್ಯ ಆ ಟೈಮಲ್ಲಿ? ಒಂದೆರಡು ಮೂಮೆಂಟ್ಸು ಅಥವಾ ಚೆನ್ನೈಯಲ್ಲಿ ಏನಾದ್ರು ಬೀಚಿಗೆ ಹೋಗೋದು ಆ ಥರ ಏನಾದರು?
ನಮ್ಮ ತಂದೆ ತಾಯಿ ತುಂಬ ಬ್ಯುಸಿ ಇದ್ದರು. ಅವನು ಹುಟ್ಟಿದಾಗ ನಮ್ಮದು ಪ್ರೊಡಕ್ಷನ್ ಇತ್ತು.
ಹ್ಞೂ,
ಅಪ್ಪಾಜಿ ಹೊರಗಡೆ ಹೆಚ್ಚಿಗೆ ಸಿನಿಮಾ ಮಾಡ್ತಿಲ್ಲ. ನಮ್ಮ ಸಿನಿಮಾಗಳು, ನಮ್ಮ ಕಂಪ್ನಿ ಸಂಸ್ಥೆ ಬರೋ ಸಿನಿಮಾಗಳನ್ನ ಮಾಡ್ಕೊಂಡು ಬೇಕಾದಾಗ ಮಾಡಿ ರೆಸ್ಟ್ ಕೊಟ್ಟು ಮತ್ತೆ ಡಿಸ್ಕಷನ್ ಮಾಡಿ ಮಾಡಿ. ನನ್ನ ತಮ್ಮ ಅವ್ರ ಜೊತೆನೇ ಇದ್ದ ಶೂಟಿಂಗಲ್ಲಿ, ಅವನು ಎಲ್ಲ ಪಿಕ್ಚರ್ಲಿ ಮಾಡ್ತಿದ್ದ, ಅವ್ರ ಜೊತೆನೇ ಬದುಕ್ತ ಅವನು.
ಓಕೆ, ಹೌದು.
ಅವ್ನು ಬಂದಾಗ ನಮಗೊಂಥರ ಚಿಕ್ಕವನು ಅವನು, ನನಗೆ ಹತ್ತು ವರ್ಷ ಚಿಕ್ಕವನು. ನಮ್ಮ ಕುಟುಂಬದಲ್ಲಿ ಕೊನೆಯ ಮಗು ಅದು.
ಹೌದು.
ತುಂಬ ವರ್ಷ ಅವನೊಬ್ಬನೇ ಚಿಕ್ಕ ಮಗುವಾಗೇ ಇದ್ದ. ಇವತ್ತು ನಮಗೆ ಅವನು ದೊಡ್ಡವನಾದರೂ ದೊಡ್ಡವನಂತ ಅನಿಸ್ಲಿಲ್ಲ, ನನ್ನ ಚಿಕ್ಕವನೇ ಚಿಕ್ಕ ಮಗು ಅಂತಲೇ ಅನಿಸಿದೆ.
ಇವತ್ತಿಗೂ. ಹೌದು, ನೀವೆಲ್ಲ ಅಪ್ಪು ಅಪ್ಪು ಅಂತ ಕರೆಯೋದು ನೋಡಿದ್ರೆ ಅದು ಎಲ್ರಿಗೂ ಗೊತ್ತಾಗೋಗುತ್ತೆ ಆಲ್ಮೋಸ್ಟ್ ಎಷ್ಟು ಪ್ರೀತಿಸ್ತಿದ್ರಿ.
ಹ್ಞೂ ನಾನಂತೂ ಅವನ್ನ ಒಂದು ಒಂದು ಕಡೆ ಹೇಳಿದ್ದಾನೆ ಅವನು, ರಾಘಣ್ಣ ನೀವು ನನ್ನ ಪಾಪು ಅಂತೀರಾ ಮಗನೇ ಅಂತೀರಾ ಅಂತ ಹೇಳಿದ್ದಾರೆ ಅವನು.
ಹೌದು ಸರ್, ಇವಾಗ ನೀವೇ ಹೇಳ್ದಾಗೆ ಅಪ್ಪ ಅವ್ರು ತುಂಬ ಬ್ಯುಸಿ ಇರ್ತಿದ್ರು. ನೀವು ಹುಟ್ಟಿದ ಟೈಮಲ್ಲಂತೂ ಅವ್ರು ತುಂಬ ಪೀಕಲ್ಲಿ ಇದ್ದಿದ್ದ ನಟರು ಆ ಟೈಮಲ್ಲಿ. ಸೊ ನಿಮಗೆ ಎಲ್ಲೋ ಒಂದು ಕಡೆ ನಾನು ಸೆಲೆಬ್ರಿಟಿ ಮಗನಾಗಿ ಹುಟ್ಟಿದ್ದು ಒಂಥರ ವರ ಅಂತ ಹೇಳ್ಕೋಬೇಕು ಅಥವಾ ಶಾಪ ಅಂತ ಹೇಳ್ಕೋಬೇಕು, ಆ ಥರ ಗೊತ್ತಾಗದಿರೋ ಅಂಥ ಸಿಚುವೇಶನ್ ಏನಾದ್ರು ಬಂದಿತ್ತಾ? ಯಾಕಂದರೆ ಪರ್ಸ್ನಲ್ ಟೈಮ್ ಅನ್ನೋದೇ ಸಿಗ್ತಾ ಇರಲ್ಲ, ಅಷ್ಟು ಬ್ಯುಸಿ ಇರ್ತಿದ್ರು ಸರು. ಒಂದೊಂದು ದಿನ ಎರಡೆರಡು ಮೂರು ಮೂರು ಸಿನಿಮಾ ಶೂಟಿಂಗ್ ಮಾಡಿದ್ದು ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ನಿಮಗೆ ಹೇಗೆ ಅನಿಸ್ತಾ ಇತ್ತು, ನನ್ನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತ ಏನಾದ್ರು ಫೀಲ್ ಆಗ್ತಿತ್ತಾ?
ನಾವೀಗ ಬೆಳೆದು ನಿಂತಿರೋದು ನೋಡಿದ್ರೆ ಎಲ್ಲ ಒಂದು ಕಡೆ ನಾವು ಚೆನ್ನಾಗೇ ಬೆಳ್ಕೊಂಬಂದ್ವಿ.
ಓಕೆ.
ನಮಗೆ ಅದು ಬೇಕಾಗಿತ್ತು, ಇದಕ್ಕೆ ಬೇಕಾಗಿ ಇದನ್ನು ಮಿಸ್ ಮಾಡ್ಕೊಂಡು ಅಂತ ಯಾವುದೂ ಅನಿಸ್ಲಿಲ್ಲ. ನಮ್ಗೆ ಏನು ಬೇಕೋ ಒಳ್ಳೆ ಗುಣಗಳನ್ನು ಒಳ್ಳೆ ಬುದ್ಧಿಗಳು ಕೊಟ್ಬಿಟ್ಟು ಹೋಗಿದ್ದಾನೆ, ಎಲ್ಲ ಸೌಕರ್ಯನೂ ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ.
ಹ್ಞೂ.
ನಮಗೆಲ್ಲ ಹಿಂದಕ್ಕೆ ಹೋಗಿ ಬೇರೆ ಆಗಬೇಕಾಗಿತ್ತು ಅಂತಿಲ್ಲ.
ಓಕೆ.
ನಮ್ಮನ್ನು ಹೇಗೆ ಬೆಳೆಸಬೇಕು ಭಾಳ ಜವಾಬ್ದಾರಿಯಿಂದ ಬೆಳೆಸಿದರು.
ಓಕೆ. ಒಂದು ಕಡೆ ನೋಡೋದಾದ್ರೆ ಎಷ್ಟೊಂದು ಸತಿ ನೀವು ಅಂದರೆ ತುಂಬ ಕಷ್ಟ ಇಷ್ಟೆಲ್ಲ ಇದ್ದು, ಈಗ ಅಂಥ ದೊಡ್ಡ ಆ ವ್ಯಕ್ತಿ ತಂದೆ ಆಗಿದ್ದು ನಿಮಗೆ ಇಷ್ಟೆಲ್ಲ ವ್ಯವಸ್ಥೆ ಸೌಕರ್ಯಗಳಿದ್ದು, ಹಾಗೆ ಒಂದು ಒಳ್ಳೆ ನೇಮ್ ಮಾಡಿದ್ದೀರಾ ಆ, ಪ್ರಪಂಚದಲ್ಲಿ ಆಲ್ಮೋಸ್ಟ್ ಎಷ್ಟೊಂದು ಜನಕ್ಕೆ ನೀವು ಗೊತ್ತು. ಇಷ್ಟೆಲ್ಲ ಇದ್ರೂ ಒಂದು ಕಡೆ ಪರ್ಸ್ನಲ್ ವಿಷಯ ಅಂತ ಬಂದಾಗ ನೋವು ಸಂಕಟ ಇದೆಲ್ಲ ಇರುತ್ತೆ. ಅಂದರೆ ಮುಳ್ಳುಗಳ ಮಧ್ಯ ಒಂದು ಹೂವು ಇದ್ರೆ ಯಾವ ಥರ ಇರುತ್ತೆ ಆ ಥರ ಎಲ್ಲೋ ಒಂದು ಕಡೆ ರಾಘಣ್ಣ ಆ ಥರ ಅಂತ ಅನ್ಸುತ್ತೆ. ಹೇಗೆ ಆ ನೋವುಗಳನ್ನೆಲ್ಲ ತಡ್ಕೊಂಡ್ರು ಅಂತ. ಅದ್ರ ಮಧ್ಯೆ ಅನಾರೋಗ್ಯ ಅದೆಲ್ಲ ಆಯಿತು ಮಧ್ಯ ಮಧ್ಯದಲ್ಲಿ ತುಂಬ.
ಎಲ್ಲ ಶಕ್ತಿ ಒಂದು ಶಕ್ತಿ ಕೊಡುತ್ತೆ ಅಮ್ಮ, ಅದು ಯಾವ ಶಕ್ತಿ ಗೊತ್ತಿಲ್ಲ ನಮಗೆ. ಎಲ್ಲರಿಗೂ ಶಕ್ತಿ ಒಂದು ಶಕ್ತಿ ಕೊಡುತ್ತೆ, ಅದು ಯಾವ ಶಕ್ತಿ ನಮಗೆ ಗೊತ್ತಿಲ್ಲ. ಕಷ್ಟ ಕೊಡೋನಿಗೆ ಸುಖನೂ ಕೊಡ್ತಾನೆ, ಎರಡೂ ಸ್ವೀಕರಿಸೋಕ್ಕೆ ನಮ್ಗೆ ಶಕ್ತಿ ಕೊಡ್ತಾನೆ. ಸ್ವೀಕರಿಸ್ತಾ ಹೋದ ಅದೇ ಜೀವನ ಅಂತ.
ಸೊ ಲೈಫಲ್ಲಿ ಎಲ್ಲದನ್ನು ಒಂದೇ ಥರ ತಗೋಬೇಕು ಅಂತ.
ಕಷ್ಟಕ್ಕೆ ಅವರು ಇವರು ಅಂತ ನೋಡಲ್ಲ, ಎಲ್ಲಾದರೂ ಹೋಗಿ ಕೂತ್ಕೊಳ್ಳುತ್ತೆ. ನಾವು ಕಷ್ಟಪಟ್ಕೊಂಡು ಇಷ್ಟಪಟ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು.
ಹೌದು ಸರ್.